Parappana Agrahara ಜೈಲಿನಲ್ಲಿ ರೌಡಿಯ ಭರ್ಜರಿ ಬರ್ತ್ಡೇ ಪಾರ್ಟಿ. ಕೇಕ್ ಕಟ್ ಮಾಡಿ ಜೈಲಿನಲ್ಲಿ ಬರ್ತ್ಡೇ ಸೆಲೆಬ್ರೇಷನ್. ಜೈಲಿನಲ್ಲಿ ಆಪಲ್ ಹಾರ ಹಾಕಿ ಕೇಕ್ ಕಟ್ ಮಾಡಿ ಪಾರ್ಟಿ. ಓಹೋ, ಆಪಲ್ ಹಾರ, ಆಪಲ್ ಎಲ್ಲ ಹೆಂಗ್ ಕೈಗೆ ಸಿಕ್ತೋ, ಹಾರ ಹೆಂಗ್ ಕೈಗೆ ಸಿಕ್ತೋ ಕೇಳ್ಬೇಡಿ ನೀವು. Rowdy sheeter Srinivas alias Gubbachi ಸೀನನ birthday celebration ಮಾಡಿರೋದು ಜೈಲಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ಬರ್ತ್ಡೇ ಪಾರ್ಟಿಯ ಫೋಟೋ ವಿಡಿಯೋನೆಲ್ಲ ಹಾಕೊಂಡಿದ್ದಾರೆ. ರೌಡಿ ಶೀಟರ್ ಗುಬ್ಬಚ್ಚಿ ಸೀನಾನ ಶಿಷ್ಯಂದ್ರು ಈ ಪೋಸ್ಟ್ ಹಾಕಿರೋದು ನೋಡಿ. ನಮ್ಮ ಅಣ್ಣ ಜೈಲಲ್ಲಿದ್ರು ಹೆಂಗ್ ಬರ್ತ್ಡೇ ಸೆಲೆಬ್ರೇಷನ್ ಆಗಿದೆ. ಆಪಲ್ ಹಾರ ಹಾಕಿದ್ವಿ ನಾವು, ಫ್ರೆಶ್ ಆಪಲ್ ಹಾರ, step by step cake cut ಮಾಡಿಸಿದೀವಿ ಅಂತ ಇವ್ರುಗಳು ಬಿಲ್ಡಪ್. ಈ ಸಂಪತ್ತಿಗೆ ಅಷ್ಟೆಲ್ಲ ಓದ್ಕೊಂಡು ಟ್ರೈನಿಂಗ್ ತೆಗೆದುಕೊಂಡು ಬಂದಿರುವಂಥ ಅಧಿಕಾರಿಗಳನ್ನು ಇಲ್ಲಿ ಡ್ಯೂಟಿಗೆ ಅಂತ ಹಾಕ್ತಾರೆ. ಯಾಕೆ ಸುಮ್ಮನೆ, ಯಾಕೆ ವೇಸ್ಟು? ಬೇಡ. ಏನ್ ಕಣ್ಣಾಮುಚ್ಚಾಲೆ ಆಟಗಳಾಡ್ತಾ ಇದ್ದೀರಾ ನೀವುಗಳು? ದಯಾನಂದ್ ಅವರು ಹೆವಿ ಸ್ಟ್ರಿಕ್ಟು, ದಯಾನಂದ್ ಅವರು ಎ ಡಿ ಜಿ ಪಿ ಆಗಿದ್ದಾರೆ, ದಯಾನಂದ್ ಅವರು ಇನ್ನು ಪರಪ್ಪನ ಅಗ್ರಹಾರ ನೋಡ್ಕೊಳ್ತಾರೆ, ಅಬ್ಬಬ್ಬಬ್ಬ ಉಸಿರಾಡಕ್ಕೂ ಕಷ್ಟ ಆಗತ್ತೆ ಕೈದಿಗಳಿಗೆ ಅಂತ ಅಂತಿದ್ರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇತ್ತೀಚೆಗೆ ತಾನೇ ಕೋರ್ಟ್ ಒಂದು ಪ್ರಕರಣದಲ್ಲಿ ಎಲ್ರಿಗೂ ಕ್ಲಾಸ್ ತೆಗೆದುಕೊಂಡಿದೆ, ರಾಜ್ಯತೀತ ಕೊಡಬೇಡಿ, ನಿಮ್ಗಳ್ದೇ ಕೆಲಸ ಹೋಗುತ್ತೆ ಅಂತ, ಹೆವಿ ಸ್ಟ್ರಿಕ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ನೋಡಿದ್ರೆ ಆ್ಯಪಲ್ ಹಾರ, step by step cake, birthday celebration ಸಿಕ್ಕಾಪಟ್ಟೆ ಜೋರಾಗಿ ನಡೀತಿದೆ. ಸಂತೋಷ್, ಇದೇನು ನಿಜವಾಗ್ಲೂ ಪರಪ್ಪನ ಅಗ್ರಹಾರ ಜೈಲು ಅಥವಾ ಹೋಮ್ ಸ್ಟೇನೋ ರೆಸಾರ್ಟು ಅರ್ಥ ಆಗ್ತಾ ಇಲ್ಲ.
ಖಂಡಿತ ಏನಂತ ಹೇಳಿದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಗಳು ಏನಿರ್ತಾರೆ ಇವರೆಲ್ಲರೂ ಕೂಡ ಜೈಲಿನ ಒಳಗಡೆ ಒಂದು ಬರ್ತ್ಡೇ ಅನ್ನ ಸೆಲೆಬ್ರೇಷನ್ ಮಾಡ್ಕೊಂಡಿರುವಂತಹ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇರುವಂತದ್ದು. ಜೈಲಿನಲ್ಲಿ ಮೊಬೈಲ್ ಬಳಕೆ ಆಗ್ಲಿ ಯಾವ್ದು ಕೂಡ ಅವಕಾಶಗಳಿಲ್ಲ, ಆದ್ರೂ ಕೂಡ ಅಲ್ಲಿ ಬರ್ಡೇಗಳನ್ನ ಸೆಲೆಬ್ರೇಷನ್ ಮಾಡುವಂಥದ್ದು, ಕೇಕ್ಗಳನ್ನು ತರಿಸುವಂಥದ್ದು, ಇನ್ನು ಸಾಮಾನ್ಯವಾಗಿ ಯಾವ್ದಾದ್ರು ಒಂದು ಬರ್ಡೇ ಆದ್ರೆ ರೆಸಾರ್ಟ್ಗಳಲ್ಲಿ ಯಾವ ರೀತಿಯಾಗಿ ಸಿದ್ಧತೆಗಳನ್ನ ಮಾಡಿಕೊಂಡು ಆಪಲ್ ಹಾರಗಳನ್ನ ಹಾಕಿ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾರೆ, ಅದೇ ರೀತಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆಗಿರುವಂತದ್ದು. ಕೊಲೆ ಆರೋಪಿ ಆಗಿರುವಂತಹ ಏನು ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ ಶ್ರೀನಾ ಅಂತ ಏನ್ ಕರೀತಾರೆ, ಸೊ ಈತನ ಬರ್ತಡೇ ಅನ್ನ ಜೈಲಿನಲ್ಲಿ ಸೆಲೆಬ್ರೇಷನ್ ಮಾಡಿ ಅದರ ವಿಡಿಯೋಗಳು ಸ್ಟೇಟಸ್ ಹಾಕೊಂಡಿರುವಂತದ್ದು, ಅದನ್ನ ವೈರಲ್ ಮಾಡಿರುವಂತ ಕೆಲಸಗಳು ನಡೀತಾ ಇದೆ. ಅಂದ್ರೆ ಜೈಲಿನಲ್ಲಿ ಮೊಬೈಲ್ ಯೂಸ್ಗೆ ಅವಕಾಶಗಳಿಲ್ಲ, ಅದ್ರ ಜೊತೆಗೆ ಅಲ್ಲಿ ಟವರ್ ಕೂಡ ಬರದ ರೀತಿಯಲ್ಲಿ ಎಲ್ಲವನ್ನೂ ಕೂಡ ನೋಡ್ಕೊಳ್ಳಲಾಗುತ್ತೆ, ನೆಟ್ವರ್ಕ್ ಜಾಮರ್ ಅನ್ನ ಹಾಕಿರ್ಲಾಗಿರುತ್ತೆ. ಇಷ್ಟಾದ್ರೂ ಕೂಡ ಮೊಬೈಲ್ಗಳು ಬಳಕೆ ಆಗ್ತಿದೆ ಅಂತ ಹೇಳಿದ್ರೆ ಅಲ್ಲಿನ ಜೈಲಿನಲ್ಲಿ ಇರುವಂತ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಇದೆ ಅನ್ನೋದ್ರಲ್ಲಿ ಪ್ರಶ್ನೆ ಆಗುತ್ತೆ. ಇಲ್ಲಿ ಕೇವಲ ದಯಾನಂದ್ ಅವರು ಬಂದ ತಕ್ಷಣ ಸಿಸ್ಟಮೇ ಬದಲಾಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ದಯಾನಂದ್ ಅವರು ಕೂಡ ಇದೇ ಮೊದಲನೇ ಬಾರಿಗೆ ಏನೋ ಜೈಲು ಪ್ರಿಸನ್ ನ ಅಧಿಕಾರ ಸಿಕ್ಕಿರುವಂತದ್ದು, ಅವ್ರಿಗೂ ಅದನ್ನ ತಿಳ್ಕೊಳ್ಳಿಕ್ಕೆ ಒಂದಿಷ್ಟು ಸಮಯಾವಕಾಶಗಳು ಬೇಕಾಗುತ್ತೆ. ಆದ್ರೆ ಖಂಡಿತವಾಗಿ ಇದರಲ್ಲಿ ಭಾಗಿಯಾಗಿರುವಂತ ಅಧಿಕಾರಿಗಳ ವಿರುದ್ಧ ದಯಾನಂದ್ ಅವರು ಮುಲಾಜಿಲ್ಲದೆ ಕ್ರಮ ತೆಗೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ಯಾಕೆಂತ ಹೇಳಿದ್ರೆ ಈ ಹಿಂದೆ ಇಂಥ ಇನ್ಸಿಡೆಂಟ್ಗಳಾದಂತ ಸಂದರ್ಭದಲ್ಲಿ ಜೈಲು ನಡೆದಂತ ರಾಜಾತಿಥ್ಯ ಪ್ರಕರಣಗಳೇನಿದೆ ಇದೆಲ್ಲದೂ ಕೂಡ ಹೊರಗೆ ತಂದಿದ್ದೇ ಇದೇ ದಯಾನಂದ್ ಅವರು. ಹೀಗಾಗಿ ಇದ್ರಲ್ಲೂ ಕೂಡ ಯಾವುದೇ ಮುಲಾಜಿಲ್ಲದೆ ಅಲ್ಲಿ ಜೈಲಿನಲ್ಲಿ ಕೆಲಸ ಮಾಡುವಂತ, ಅಲ್ಲಿ ಭದ್ರತೆಗೆ ಇರುವಂತ ಸಿಬ್ಬಂದಿಗಳು, ಜೈಲಿನ ಸೂಪರಿಂಟೆಂಡೆಂಟ್ಗಳೇನಿರ್ತಾರೆ, ಸೊ ಯಾವ ಶಿಫ್ಟ್ ನಲ್ಲಿ ಯಾರು ಕೆಲಸವನ್ನ ಮಾಡ್ತಾರೆ ಅವರ ಜವಾಬ್ದಾರಿಗೆ ಅನುಗುಣವಾಗಿ ಅಲ್ಲಿ ಯಾರು ಇರ್ತಾರೆ ಅವರನ್ನ ಆಧಾರವಾಗಿ ಇಟ್ಕೊಂಡು ಅವರ ವಿರುದ್ಧ ಕ್ರಮಗಳಾಗತ್ತೆ. ಅದರ ಜೊತೆಗೆ ಜೈಲಿನಿಂದ ಮೇಲಿಂದ ಮೇಲೆ ಯಾಕೆ ದಾಳಿಗಳನ್ನ ಮಾಡಬೇಕು, ರೈಡ್ಗಳನ್ನ ಮಾಡಬೇಕು ಅನ್ನೋದು ಇದೇ ಕಾರಣಕ್ಕೆ. ಮೇಲಿಂದ ಮೇಲೆ ಜೈಲ್ ಮೇಲೆ ದಾಳಿಗಳನ್ನ ಮಾಡಿದ್ರೆ ಇಂಥ ಇನ್ಸಿಡೆಂಟ್ಗಳು ಕಡಿಮೆ ಆಗುತ್ತೆ. ಮೊಬೈಲ್ಗಳಿರ್ಬೋದು, ಒಳಗಡೆ ಬೇರೆ ಇನ್ಯಾವುದೋ ಕಾರಣಕ್ಕೆ ಸ್ಕೆಚ್ಗಳು ಹಾಕುವಂಥದ್ದು, ಹತ್ಯೆ ಮಾಡ್ಲಿಕ್ಕೆ ಪ್ಲಾನ್ ಮಾಡುವಂಥದ್ದು, ಇವೆಲ್ಲವೂ ಕೂಡ ಬ್ಲಾಕ್ ಹಾಕ್ಬೋದು. ಆದ್ರೆ ನಿಜಕ್ಕೂ ಈ ಒಂದು ವಿಡಿಯೋ ವೈರಲ್ ಆಗಿರುವಂಥದ್ದು ಎಲ್ಲೋ ಒಂದ್ ಕಡೆ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಮಟ್ಟದ ಪ್ರಶ್ನೆಯಾಗಿ ಉದ್ಭವಿಸಿರುವಂಥದ್ದು. ಜೈಲಿನಲ್ಲಿ ಹಣ ಕೊಟ್ರೆ ಏನ್ ಬೇಕಾದ್ರೂ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇದು ಮತ್ತೊಂದು ಉದಾಹರಣೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ನಿಕ್ಕಿ.
ಫೈನ್, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.